ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಿದ್ದೀನಿ. ನಾನು ಇವಾಗ ಟೀಗಿಟ್ಟಿದ್ದೀನಿ. ಇದು ಸೋಮವಾರ ಸಾಯಂಕಾಲದ ಲಾಗು ಆಗಿರುತ್ತೆ ಸ್ನೇಹಿತರೆ. ಸೋಮವಾರ ಸಾಯಂಕಾಲದಿಂದ ಮಂಗಳವಾರದ ಲಾಗು. ಸಾಯಂಕಾಲ ಟೀಗಿಟ್ಟಿದ್ದೀನಿ. ನಮ್ಮ ಮಗ ಕಾಲೇಜ್ಗೆ ಹೋಗಿ ಬಂದಿದ್ದರು, ಅವರು ಬ್ರೆಡ್ ತರಕ್ಕೆ ಹೋಗಿದ್ದಾರೆ. ಸಾಯಂಕಾಲ ನೋಡಿ ಆರು ಕಾಲಾಗಿದೆ. ಇವರು ನಮ್ಮ ಅತ್ತೆ ಮಾವ. ನಮ್ಮ ಅತ್ತೆ ಮಾವ ಎಲ್ಲ ತೀರ್ಕೊಂಡಿದ್ದಾರೆ. ಅವನು ನನ್ನ ಮಗ. ಆಮೇಲೆ ಮುಖ ತೊಳ್ಕೊಂಡು ಫ್ರೆಶ್ ಆಗಿ ನಾನು ಟೀ ಕುಡಿದೆ ಅವನ ಜೊತೆ. ನಾನೇನು ಬ್ರೆಡ್ ತಿನ್ನಲ್ಲ, ಅವರೊಬ್ಬರೇ ತಿನ್ನೋದು. ಹಾಗಾಗಿ ಆಮೇಲೆ ಬೆಳಗ್ಗಡೆ ಬೆಳಿಗ್ಗೆ ಬೆಳಿಗ್ಗೆ ಫ್ರೆಶ್ ಆಗಿ ಬೇಗ ಒಂದು ಫಂಕ್ಷನ್ಗೆ ಹೋಗೋದಿತ್ತು ಮಂಗಳವಾರ. ಹಾಗಾಗಿ ಬೇಗ ಎದ್ದು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಹೋಗ್ತಾಯಿದ್ದೀವಿ ಸ್ನೇಹಿತರೆ. ಆಲ್ರೆಡಿ ಎಲ್ಲ ಅರ್ಧ ಬಂದಿದ್ದೀವಿ ದಾರಿಗೆ. ಇದು ಒಂದು ಫಂಕ್ಷನ್ ಎಂಗೇಜ್ಮೆಂಟಿಗೆ ಹೋಗ್ತಾ ಇರೋದು. ನಾನು, ನಮ್ಮಮ್ಮ, ನಮ್ಮ ತಮ್ಮ ಕರ್ಕೊಂಡು ಹೋಗ್ತಿದ್ದಾರೆ. ಇದು ಫಂಕ್ಷನ್ ಬಂದುಬಿಟ್ಟು ನಮ್ಮ ತಮ್ಮನ ಹೆಂಡ್ತಿಯ ಚಿಕ್ಕಮ್ಮನ ಅಲ್ಲ ಮಗಂದು ಇರೋದು, ಅವ್ರ ಅಣ್ಣಂದು. ಹಾಗಾಗಿ ಕರೆದಿದ್ರು, ಹೋಗ್ತಾ ಇದ್ದೀವಿ. ಆ ಊರು ಬಂದುಬಿಟ್ಟು ದುರ್ಗದ ಹತ್ರ ಇರೋದು, ಚಿಕ್ಕಬೆನ್ನೂರು ಅಂತ. ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ. ಅವರು ಅಲ್ಲೇ ನಮ್ಮ ತಮ್ಮನ ಹೆಂಡ್ತಿ ಹಿಂದಿನ ದಿವಸ ಹೋಗಿದ್ದರು ಮುಂಚೆನೇ. ಹಾಗಾಗಿ ನಾವು ತಿರುಗ್ ದಿನ ಹೋಗ್ತಾ ಇದ್ದೀವಿ ಮಂಗಳವಾರ. ನಾನು, ನಮ್ಮಮ್ಮ, ನಮ್ಮ ಬ್ರದರು, ನನ್ನ ಅಳಿಯ. ಆಮೇಲೆ ಮುಂದ್ಗಡೆ ನಮ್ಮ ಬ್ರದರು ಗಾಡಿ ಓಡಿಸ್ತಿದ್ದಾರೆ, ಪಕ್ಕದಲ್ಲಿರೋದು ನನ್ನ ಅಳಿಯ. ನಮ್ಮ ಬ್ರದರು ಅಷ್ಟೊಂದು ವೀಡಿಯೋದಲ್ಲಿ ಕಾಣಿಸ್ಕೊಳಲ್ಲ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ತೆಗಿಯೋಕ್ಕೆ ಹೋಗಲ್ಲ ಅವ್ರದ್ದು. ಅವರು ಸ್ವಲ್ಪ ಇದನ್ನು ಮಾಡ್ಕೊತಾರೆ. ಆಮೇಲೆ ಹೋಗ್ತಾ ಇದ್ದೀವಿ. ಅಷ್ಟರಲ್ಲಿ ನಮ್ಮ ಅಕ್ಕಾರೂರು ಬಂತು, ಅಜ್ಜಿ ಊರು. ಇಬ್ಬರು ಅಕ್ಕರನ್ನೂ ಅಲ್ಲಿಗೆ ಕೊಟ್ಟಿರೋದು, ಅಮ್ಮನ ತಮ್ಮರಿಗೆ ಇಬ್ಬರನ್ನು ಕೊಟ್ಟಿರೋದು. ಈಗ ಅಲ್ಲಿಗೆ ಹೋಗಿ ಅವ್ರನ್ನ ಕರ್ಕೊಂಡು ಹೋಗಬೇಕು. ಆಮೇಲೆ ಬಂದು ಸ್ನೇಹಿತರೆ, ಇದು ನಮ್ಮ ಮೂರನೇ ಅಕ್ಕನ ಮನೆ ಇದು. ಅವರು ಇದ್ದಿದ್ದು ಅಜ್ಜಿನ ಮನೆ, ಅಜ್ಜಿ ಮನೆ ಅದು. ಅದು ಖಾಲಿ ಮಾಡಿ ಈಗ ಅವರು ಮನೆ ಕಟ್ಟಿಸ್ತಿದ್ದಾರೆ, ಅದನ್ನು ಬೀಳಿಸಿ. ಹಾಗಾಗಿ ಇದೊಂದು ಸಣ್ಣ ಮನೆಯಲ್ಲಿ ಬಾಡಿಗೆ ಇದ್ದಾರೆ ಸದ್ಯಕ್ಕೆ. ಅದನ್ನು ಸ್ವಲ್ಪ ವಿಡಿಯೋ ತಕ್ಕೊಂಡೆ. ಹಂಚಿನ ಮನೆ, ಕರೆ ಹಂಚಿನ ಮನೆ ಅಂತಾರಲ್ಲ ಅದು. ಸಿಂಪಲ್ಲಾಗಿ ಸಾಮಾನು ಇಟ್ಕೊಂಡಿದ್ದಾರೆ, ಎಲ್ಲ ಸಾಮಾನು ರೂಮಲ್ಲಿ ತುಂಬಿದ್ದಾರೆ. ಈಗ ಕರ್ಕೊಂಡು ಇಬ್ಬರು ಅಕ್ಕರನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಆಮೇಲೆ ಅಲ್ಲಿಂದ ಒಂದು ಹತ್ತು ಹತ್ತು ಕಿಲೋಮೀಟ್ರೇನೋ ಆಗುತ್ತಷ್ಟೇ ಹೋದ್ವಿ. ಅಷ್ಟರಲ್ಲಿ ಅಲ್ಲೇ ಫಂಕ್ಷನ್ನು ಸ್ಟಾರ್ಟ್ ಆಗಿತ್ತು. ಗಂಡಿನ ಕಡೆಯವರು ಹೆಣ್ಣಿನ ಮನೆಗೆ ಬಂದುಬಿಟ್ಟಿದ್ರು. ಹಾಗಾಗಿ ನಾವು ಸೀದಾ ಹೆಣ್ಣಿನ ಮನೆಗೆ ಹೋಗಿದ್ವಿ, ಗಂಡಿನ ಮನೆಗೇನು ಹೋಗಲಿಲ್ಲ. ಅವರು ನಮ್ಮ ತಮ್ಮನ ಹೆಂಡ್ತಿ ಅಲ್ಲೇ ಇದ್ದರು. ಹಾಗಾಗಿ ಇದು ನೋಡಿ, ನಮ್ಮ ಅಕ್ಕ, ದೊಡ್ಡಕ್ಕ ಆ ಕಡೆ ಕೂತಿದ್ದಾರೆ. ಅವ್ರ ಫೋನಲ್ಲಿ ಮಾತಾಡ್ತಿದ್ದಾರೆ ನಮ್ಮ ಮಾಮನ ಹತ್ರ. ಏನೋ ಅವ್ರ ಮಗ ಬಂದಿದ್ದರು ಬೆಂಗಳೂರಿಂದ, ಅವರು ಊರಿಗೆ ಹೊಂಟಿದ್ರು ಬೆಂಗಳೂರಿಗೆ. ಅವ್ರ ಮಗ ಇಂಜಿನಿಯರ್ ಆಗಿದ್ದಾರೆ, ಅದಕ್ಕೆ ಫೋನ್ ಮಾಡಿ ಕೇಳ್ತಾ ಇದ್ದರು, ಊರಿಗೆ ಹೊಂಟಿದ್ರು. ಈಗ ಮುಂದೆ ಕೂತಿರೋದು ನಮ್ಮ ಮೂರನೇ ಅಕ್ಕ. ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಆ ಕಡೆಯಿಂದ ಬರ್ತಾ ನಮ್ಮ ತಮ್ಮನ ಹೆಂಡ್ತಿನ ಕರ್ಕೊಂಡು ಬರಬೇಕು ಊರಿಗೆ. ಆಮೇಲೆ ಬಂದ್ವಿ ಸ್ನೇಹಿತರೆ, ನೋಡಿ ಕೂತ್ಕೊಂಡಿದ್ದೀವಿ. ಪೆಂಡಾಲ್ ಹಾಕಿದ್ರು, ಅಲ್ಲಿ ಕೆಳಗಡೆ ಕೂತಿದ್ವಿ. ಇವರು ನಮ್ಮ ದೊಡ್ಡಕ್ಕ, ಈ ಕಡೆ ನಮ್ಮ ಮೂರನೇ ಅಕ್ಕ ಕೂತಿದ್ದಾರೆ. ನಮ್ಮ ಎರಡನೇ ಅಕ್ಕನ ತೋರಿಸಿಲ್ಲ, ತೋರಿಸ್ತೀನಿ ಒಂದ್ಸಲಿ. ಇವರು ನಮ್ಮ ಮೂರನೇ ಅಕ್ಕ, ನಾನೇ ಲಾಸ್ಟ್ನೇವಳು ಸ್ನೇಹಿತರೆ. ಆಮೇಲೆ ಬಂದರು ಗಡ್ಡಿನ ಕಡೆಯವರು, ಅವ್ರ ಜೊತೆ ನಾವೇನು ಬಂದಿಲ್ಲ, ಅವ್ರು ಮುಂಚೆ ಬಂದಿದ್ದರು. ಸ್ವಲ್ಪ ವೀಡಿಯೋ ನಮ್ಮ ತಮ್ಮನ ಹೆಂಡ್ತಿ ತಕ್ಕೊಂಡಿದ್ರು, ಹಾಗಾಗಿ ಹಾಕಿದ್ದೀನಿ. ಅವರೇ ಗಂಡು, ಪಿಂಕ್ ಕಲರ್ ಶರ್ಟ್ ಹಾಕಿದಾರಲ್ಲ ಅವರೇ ನಮ್ಮ ತಮ್ಮನ ಹೆಂಡ್ತಿಯ ಅಣ್ಣ, ಚಿಕ್ಕಮ್ಮನ ಮಗ ಆಗಬೇಕು. ಇದು ಅವರೇ ವೀಡಿಯೋ ಮಾಡಿ ಹಾಕಿದ್ರು. ನಾನು ಬರೋದು ಲೇಟ್ ಆಗುತ್ತೆ ತಕ್ಕೊಂಡಿರು ಅಂತ ಹೇಳಿದ್ದೆ, ಹಾಗಾಗಿ ತಕ್ಕೊಂಡಿದ್ದಾರೆ ನೋಡಿ ಸ್ನೇಹಿತರೆ. ನಮ್ಮ ತಮ್ಮನ ಹೆಂಡ್ತಿ ಹಿಂದ್ಗಡೆ ನಿಂತಿದ್ದಾಳೆ, ಹಿಂದ್ಗಡೆ ಬರ್ತಾ ಇದ್ದಾರೆ ಅವರೇನು. ಆಮೇಲೆ ಚೆನ್ನಾಗಿತ್ತು ಫಂಕ್ಷನ್ನು. ಆಮೇಲೆ ಮಳೆ ಮಾಡ ಬೇರೆ ಬೋ ಭಾಳ ಆಗ್ಬಿಟ್ಟಿತ್ತು ಸ್ನೇಹಿತರೆ. ಮಳೆ ಎಲ್ಲಿ ಬರುತ್ತೋ ಅಂತ ಜನಗಳೆಲ್ಲ ಇದನ್ನ ಮಾಡ್ಕೊಂಬಿಟ್ಟಿದ್ರು. ಪಾಪ ಕಷ್ಟಪಟ್ಟು ಹೆಣ್ಣಿನ ಕಡೆಯವರು ಮಾಡಿರ್ತಾರಲ್ವ ಒಂದು ಫಂಕ್ಷನ್ನು ಅಂದಮೇಲೆ ಭಾಳ ದುಡ್ಡು ಹಾಕಿ ಅಡುಗೆ ಎಲ್ಲ ಮಾಡಿಸಿರ್ತಾರೆ, ಪೆಂಡಾಲ್ ಹಾಕ್ಸಿರ್ತಾರೆ. ಈಗ ಭಾಳ ಜನ ಬಂದುಬಿಟ್ಟಿದ್ರು. ಇದೇ ನೋಡಿ welcome ಮಾಡ್ತಿದ್ದಾರೆ ಹುಡುಗನಿಗೆ ಬಾಗಿಲಲ್ಲಿ. ಇದು ಹೀಗೆ ವಿಡಿಯೋ ಈ ಥರ ಮಾಡ್ಕೊಂಬಿಟ್ಟಿದ್ದಾರೆ ನಮ್ಮ ತಮ್ಮನ ಹೆಂಡ್ತಿ. ಹೇಗಿದ್ದಾರೆ ಹುಡುಗ ಹುಡುಗಿ, ಚೆನ್ನಾಗಿದ್ದಾರಲ್ವ? ಇಬ್ಬರಿಗೂ ಒಳ್ಳೆ ಜೋಡಿ ಸ್ನೇಹಿತರೆ. ನನಗೂ ಇಷ್ಟ ಆಯಿತು. ಹುಡುಗಿ ಚೆನ್ನಾಗಿದ್ದಾಳೆ. ಹುಡುಗಿ second year P U C ಓದಿದಾರಂತೆ. Welcome ಮಾಡ್ತಾ ಇದ್ದಾರೆ ಹುಡುಗಂಗೂ. ನಮ್ಮ ಸೈಡು ಹುಡುಗಂಗೆ ಎಂಗೇಜ್ಮೆಂಟಲ್ಲೇ ಖಾಲಿ ಬಾಗಿಲಿಗೆ ಮೊಳೆ ಹೊಡೆಸ್ತಾರೆ. ಹುಡುಗನ ಕಾಲ ಬೆರಳಿದ್ದ ಅದನ್ನು ಮಾಡಿದರು. ಅದನ್ನೇನು ವಿಡಿಯೋ ಮಾಡ್ಕೊಂಡಿಲ್ಲ, ಭಾಳ ಜನ ಇದ್ದರು ಹಾಗಾಗಿ. ಆಮೇಲೆ ಒಳಗಡೆ ಬಂದಮೇಲೆ ಇಳಿಯೋ ಶಾಸ್ತ್ರ ಅಂತ ಮಾಡ್ತಾರೆ ಸ್ನೇಹಿತರೆ, ಇವಾಗಲೇ ಮಾಡಿದರು ಅವರು. ಯಾವುದಾದ್ರೂ ಫಂಕ್ಷನ್ ಇರಲಿ, ಹೆಣ್ಮಕ್ಳು ಸೀರೆ ಉಟ್ಕೊಂಡು ಎಷ್ಟು ಚೆನ್ನಾಗಿ ರೆಡಿಯಾಗಿರ್ತಾರೆ ಹುಡುಗಿಯರೆಲ್ಲ, ಅದನ್ನ ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಸ್ನೇಹಿತರೆ.
ಆಮೇಲೆ ಎಲ್ಲ ಫಂಕ್ಷನ್ನು ಇಳೆ ಶಾಸ್ತ್ರ ಮುಗಿಯೋ ಅಷ್ಟರಲ್ಲಿ, ಇಳೆ ಶಾಸ್ತ್ರ ಮುಗಿದ್ಮೇಲೆ ಊಟಕ್ಕೆ ಸ್ಟಾರ್ಟ್ ಮಾಡಿದರು ಸ್ನೇಹಿತರೆ. ಗಂಡು ಹೆಣ್ಣು ಏನು ಹೊರ ಕರ ಹೊರಗಡೆ ಕರ್ಕೊಂಬಂದು ನಿಂದ್ರಿಸಿದ್ರು. ನಾವು ಫಸ್ಟ್ನೇ ಪಂಕ್ತಿಗೆ ಕುತ್ಕೊಂಡ್ಬಿಟ್ವಿ, ಯಾಕಂದರೆ ಲೇಟ್ ಆಗಿಬಿಟ್ಟಿತ್ತು. ನಾನು ಬೇಗ ತಿಂಡಿ ತಿಂದಿದ್ದೆ, ಊಟ ಮಾಡಿಬಿಡೋಣ ಫಸ್ಟಿಗೆ ಬಂದುಬಿಟ್ವಿ, ಆಮೇಲೆ ಗಂಡು ಹೆಣ್ಣಿನ ಹತ್ರ ಹೋಗೋಣ ಅಂತಂದು ಅಂದ್ಕೊಂಡ್ವಿ. ಊಟಕ್ಕೆ ಕುಂತಿದ್ದೀವಿ, ಮಳೆ ಹೊಡೆದ್ಬಿಟ್ಟು ಸ್ನೇಹಿತರೆ ಹೇಳ್ಬಾರ್ದು, ಊಟನೇ ಮಾಡಲಿಲ್ಲ ನಾವು ಸರಿಯಾಗಿ. ಮತ್ತು ಒಳಗಡೆ ಹೋಗಿ ಊಟ ಮಾಡಿದ್ವಿ, ಅದಕ್ಕೆ ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇವರೇ ಗಂಡು ಹೆಣ್ಣು ಸ್ನೇಹಿತರೆ, ಫೋಟೋ ಹಾಕಿದ್ದೀನಿ ಲಾಸ್ಟಿಗೆ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸಿಗೋಣ ಮುಂದಿನ ವ್ಲಾಗಲ್ಲಿ ಸ್ನೇಹಿತರೆ, ಧನ್ಯವಾದಗಳು.